ಎದೊಡಗದೆ ಜೋ ಜೋ ಎನ್ನೀರೆ.
ನಮ್ಮ ಅಣ್ಣೊಡಿಸಿದ ದಡಗದ್ದೆ ಬೈಲಾಗೆ ಜೋ ಜೋ ಎನ್ನೀರೇ.
ಅಣ್ಣಸಿದ ಎದೊಡಗದೆ ಜೋ ಜೋ ಎನ್ನೀರೆ. ಅಣ್ಣಯ್ಯ ಹೊಡೆಸಿದ ದೊಡಗದೆ ಮಣ್ಣ ತಂದು ಜೋ ಜೋ ಎನ್ನೀರೆ.
ಅಣ್ಣನ ದಡಗದ್ದೆ
ಎಲ್ಲಾದರೂ ಬಿದ್ರಿ ಅಂದರೆ ಕೆಳಗಡೆ. ಬರ್ರಿ ಬರ್ರಿ ಬರ್ರಿ. ಹಾಂ,
ಅದೊಂದು ಅಲ್ಲೇ ಒಂದು ನಾನು ಬೇಕಾದ್ರೆ ಗದ್ದೆಗೆ ಇಳಿತೀನಿ.
ಹೌದಾ? Super super. ಹಾಳಿ ಮತ್ತೆ ಹಾಕ್ಬೇಕು ಹಂಗಾಗಿತ್ತು ಇಲ್ಲಿ. ಯಾಕೆ? ಅಲ್ಲ, ಹಾಡು ಚೆನ್ನಾಗಿ ಹೇಳ್ತಿದ್ರಲ್ಲ ನೀವೇ.
ರಮಣ ಶಿವ ಪೂಜೆ.
ರಮನ ಶಿವ ಪೂಜೆ.
ಚಂದರ ಲೋಕದ ತುಂಬೆ ಚಂದರ ಲೋಕ ಹೋಗಿ ಏರಿ ಬಾ ತುಂಬೆ ಹೊಸ ಹೂವೆ.
ತುಂಬೆ ಹೊಸ
ಏರಿ ಬಾ ತುಂಬೆ ಹೊಸ ಹೂವೆ.
ತುಂಬೆ ಹೊಸ
ಜಾಣೆಗವರ ಮಗೆ ನಿನ್ನೇನು ಮೀಸಲು ಹಣ್ಣೆಂಜಾಲದೆ ಗಿಳಿ ಮುಟ್ಟೆ.
ಕಣ್ಣೆಂಜಾಲದೆ ಗಿಣಿ ಮುಟ್ಟೆ,
ಹಣ್ಣೆಂಜಾಲದೆ ಗಿಳಿ ಮೊಟ್ಟೆ.
ಕಣ್ಣೆಂಜಾಲದೆ ಗಿಣಿ ಮುಟ್ಟೆ.
ಹಣ್ಣೆಂಜಾಲದೆ ಗಿಳಿ ಮೊಟ್ಟೆ ನಮ್ಮನೆಯ ಜಾಣೆಗವರ ಮನ ಶಿವ ಪೂಜೆ.
ರಮನ ಶಿವ
ಗಂಟೆ ನೋಡೋದವೆ
ಸಿರಿ ಗಂಟೆ ನೋಡುದವೆ.
ಜಾಣೆಗವರ ಮಗೆ ನಿನ್ನೇನು ಮೀಸಲು ಕಾಯಂಜಾಲದೆ ಗಾಳಿ ಮಂಗೆ ಕಾಯಂಜಾಲದೆ.
ಏರಿ ಬಾ ತುಂಬೆ ಹೊಸ ಏರಿ ಬಾ ತುಂಬೆ ಹೊಸ
ಹೂವೆ. ಏರಿ ಬಾ ತುಂಬೆ ಹೊಸ ಹೂವ ನಮ್ಮಯ್ಯ ಜಾಣೆಗವರಮನ ಶಿವ ಪೂಜೆ.
ರಮನ ಶಿವ
ಜಾಣೆಗವರಮನ ಶಿವ ಪೂಜೆ.
ರಮಣ ಶಿವ.
ಜಾಣೆಗವರಮಗೆ ನಿನ್ನೇನು ಮೀಸಲು ಹಾಲಂಜಾಲದೆ ಕರ ಉಂಡೆ ಚಂದರ ಲೋಕಕ್ಕೋಗಿ ಏರಿ ಬಾ ತುಂಬೆ ಹೊಸ ಹೂವೆ, ಏರಿ ಬಾ ತುಂಬೆ ಹೊಸ ಹೂವ ನಮ್ಮನೆಯ ಜಾಣೆಗವರಮನ ಶಿವ ಪೂಜೆ
ಮಣ್ಣೊಡಸಿದ ದಡಗದ್ದೆ ಬೈಲಾಗೆ ಜೋ ಜೋ ಎನ್ನೀರೇ.
ಜೋ ಜೋ ಎನ್ನೀರೆ. ಅಣ್ಣೆ ಹೊಡೆಸಿದ ದಡಗದ ಮಣ್ಣ ತಂದು ಜೋ ಜೋ ಎನ್ನೀರೆ.
ಅಣ್ಣಯ್ಯ
ಆನೆ ಓಡಂಗ. ಹ್ಞೂ, ಊಟ ಮಾಡಿದ್ರಾ?
ಈಗ ಹೋಗ್.
ಆಳ ಇದೆಯಾ? ಇಲ್ಲಲ್ಲ.
ಹಾಂ,
ನಿಮಗೆ ಅದು ಗದ್ದೆಲ್ಲ ನೀರು ಹೋದ ವರ್ಷ ಎಲ್ಲ ನೀರು ಆಯ್ತಾ ಗದ್ದೆ?
ನಾರ್ಮಲ್ ಮೋಟ್ರ್ ಇಟ್ಟು ಹೊಡೆದಿರೋದು.
ಹಾಂ, ಬಟ್ ಇದು ಎಲ್ಲ ಕಡೆದು ನೀರು ಹೋದ ಸರಿ ಆಗಿರ್ಲಿಲ್ಲಲ್ಲ, ಈ ಮಕ್ಕಿ ಗದ್ದೆ ಆ ಥರದ್ದೆಲ್ಲ ಆಗಲ್ಲ.
ಹೌದು. ಇಲ್ಲ ಇಲ್ಲ, ಇಲ್ಲ, ಸುಟ್ಟೋಗ್ಬಿಟ್ಟಿತ್ತು.
ಹಾಂ
ಲಾಸ್ಟ್ ಲಾಸ್ಟಿಗೆ ನೀರು ಇಲ್ದಿತ್ತು. ಫಸ್ಟಿಗೆ ನಟ್ಟಿಗೆ ನೀರಿತ್ತು, ಲಾಸ್ಟ್ ಲಾಸ್ಟಿಗೆ ನೀರಿಲ್ಲ.
ಹಾಂ
ಇದಾಗೋ ಟೈಮಲ್ಲಿ ಕೊಯ್ಲಾಗ.
ಹಾಂ ಹಾಂ ಹಾಂ. ಬಟ್ ಈ ವರ್ಷ ಚೆನ್ನಾಗಿದೆ ಮಳೆ.
ಹಾಂ, ಚೆನ್ನಾಗಿದೆ.
ಈ ಸುಮಾರು ಎಷ್ಟು ಪರ್ಸೆಂಟ್ ಈಗ ನಾಟಿ ಎಲ್ಲ ಮುಗ್ದಂಗೆ ಆಗಿದೆ ಈ ಕಡೆ ನಿಮ್ಮ ಭಾಗಕ್ಕೆ?
ಇಲ್ಲ, ಇವಾಗ ಇನ್ನೂ ಸ್ಟಾರ್ಟ್ ಅಷ್ಟೇ.
ಈಗ ಶುರುನಾ?
ನಮ್ಮದೇ ಫಸ್ಟ್ ಇದೆ.
ಹಾಂ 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 ಹಾಂ. ಇನ್ನೂ ಒಂದು ಹೆಚ್ಚು ಕಮ್ಮಿ ಒಂದೊಂದು ತಿಂಗಳವರೆಗೂ ಆಗ್ತಾನೆ ಇರ್ತದೆ.
ಹಾಂ, ಒಂದು ತಿಂಗಳು ಜಾಸ್ತಿನೇ ಆಗುತ್ತೆ. ಇನ್ನು ಕೆಲವ್ರು ಹಾಗೆ ಹಾಕಾರೆ ಇದೆ.
ಹಾಗೆ ಹಾಕಾರ ಇದಾರಲ್ಲ, ಅದೇ ನೀರು ಇದು ಕೊಂದಲ್ಲ ಇದು, ಮತ್ತೆ ಈಗ ಇದು ನೀರೇನು ಜಾಸ್ತಿ ಆಗಲ್ಲ ನಿಮಗೆ?
ಇಲ್ಲ, ಅಷ್ಟೇನು ಜಾಸ್ತಿ ಆಗುತ್ತೆ.
ಅದಕ್ಕೆ ಕೆಳಗಡೆ ತೊರೆ ಇದೆಯಲ್ಲ ಅಂತ ಹೇಳಿ.
ಹಾಂ, ನಿರಂಜನ ಅಂತ.
ನಿರಂಜನ.
ಹಾಂ.